ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜೆಪಿ ಭವನದ ಜನತಾದಳ ಪಕ್ಷದ ಕಚೇರಿಯಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಮಾಧ್ಯಮದ ಮಿತ್ರರಿಗೆ ಮೊದಲನೇದಾಗಿ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ, ನಿಮ್ಮ ಮೂಲಕ ರಾಜ್ಯದ 7.5 ಕೋಟಿ ಕನ್ನಡಿಗರಿಗೂ ಕೂಡ ಈ ವರ್ಷ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಯಶಸ್ಸು ಎಲ್ಲವೂ ಕೂಡ ತಾಯಿ ಚಾಮುಂಡೇಶ್ವರಿಯ ಒಂದು ಅನುಗ್ರಹದಿಂದ ದೊರಕಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಆಶಿಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಮುಖ್ಯವಾದಂಥ ಉದ್ದೇಶ, ಕಳೆದ ತಿಂಗಳು ರಾಜ್ಯದ ಮುಖ್ಯಮಂತ್ರಿಗಳು, ಆರ್ಥಿಕ ಸಚಿವರು 16ನೇ ಬಜೆಟ್ನ ಏನು ಮಂಡನೆಯನ್ನು ಮಾಡಿದರು. ಆ ಸಂದರ್ಭದಲ್ಲಿ ಕೆಲವೊಂದಷ್ಟು Karnataka Transparency Public Procurement Act ಕಾಯ್ದೆ ಏನಿದೆ, ಇದು 1999ರಲ್ಲಿ ಮೊದಲು ಘೋಷಣೆ ಆದ ನಂತರ 2000 ಇಸ್ವಿನಲ್ಲಿ ಜಾರಿಗೆ ಬಂದಂಥದ್ದು ನಮ್ಮೆಲ್ರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಈ ಒಂದು KPTT ಆ್ಯಕ್ಟ್ನ ಒಂದು ಕಾಯ್ದೆಯ ಗೈಡ್ಲೈನ್ಸ್ ಅಡಿ ಸಾಮಾಜಿಕವಾಗಿ ಎಲ್ಲ ಸಮಾಜಗಳಿಗೆ ವಿಶೇಷವಾಗಿ ಗುತ್ತಿಗೆದಾರರಿಗೆ ನಮ್ಮ contract basis plus goods and ಸರ್ವಿಸಸ್ನ ಒಂದು ಪ್ರೊಕ್ಯೂರ್ಮೆಂಟ್ ಏನಿದೆ, ಇವೆರಡರ ಅಡಿ ಬರ್ತಕ್ಕಂಥ ಈ KPTT ಆ್ಯಕ್ಟ್ನ ಒಂದು ಗೈಡ್ಲೈನ್ಸ್ಗಳೇನಿದೆ, ಅತ್ಯಂತ ದಕ್ಷತೆಯಿಂದ, ಪಾರದರ್ಶಕತೆಯಿಂದ ಈ ಒಂದು KPTT ಮೂಲಕ ಎಲ್ಲ ಸಮುದಾಯಗಳಿಗೆ, ಸಮಾಜಗಳಿಗೆ ಗುರುತಿಸ್ತಕ್ಕಂಥ ಒಂದು ಕೆಲಸ ಆಗಬೇಕು ಅಂತಕ್ಕಂಥದ್ದು ಈ ಒಂದು KPTT ಆ್ಯಕ್ಟ್ಸ್ನ ಒಂದು ಗೈಡ್ಲೈನ್ಸು ಅಂತಕ್ಕಂಥದ್ದು ನಾವೆಲ್ಲರೂ ಭಾವಿಸಿದ್ದೇವೆ. ಆದರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಅವರು ಏನು ಬಡ್ಜೆಟ್ನ ಮಂಡನೆ ಮಾಡಿದರು, ಆ ಸಂದರ್ಭದಲ್ಲಿ ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಭಾಳ ಗಂಭೀರವಾಗಿ ರಾಜ್ಯದ ಜನತೆ ಮುಂದೆ ಬಂದಿರತಕ್ಕಂಥ ಒಂದು ವಿಚಾರ, 4% ಗುತ್ತಿಗೆಯಲ್ಲಿ ಕಾಂಟ್ರಾಕ್ಟ್ನಲ್ಲಿ ರಿಸರ್ವೇಷನ್ನ ಏಕ ಸಮುದಾಯದ ಓಲೈಕೆಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಭಾಳಷ್ಟು ಗಂಭೀರವಾಗಿ ಚರ್ಚೆ ಪ್ರಾರಂಭ ಆಯಿತು. ಇಲ್ಲಿ ಪ್ರಶ್ನೆ, ಯಾವುದೇ ರಿಸರ್ವೇಷನ್ಗಳು ನೀವು ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ರಿಸರ್ವೇಷನ್ ಇರ್ಬೋದು ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ರಿಸರ್ವೇಷನ್ಗಳಿರ್ಬೋದು, ಎಲ್ಲವೂ ಕೂಡ ಒಂದು ಸಮಾನತೆಯ ಒಂದು ದೃಷ್ಟಿಯಿಂದ ಎಲ್ಲ ಕ್ಯಾಟಗರಿಗಳಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಒಂದು ನ್ಯಾಯವನ್ನು ಒದಗಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇಲ್ಲಿಯವರೆಗೂ ನಡ್ಕೊಂಬಂದಿದೆ. ಆದರೆ ಇಲ್ಲಿ ಪ್ರಶ್ನೆ ಮೂಡಿರ್ತಕ್ಕಂಥದ್ದು ಇವತ್ತು 2B ಕ್ಯಾಟಗರಿಗೆ ಇವತ್ತೇನೊಂದು ರಿಸರ್ವೇಷನ್ನ 4% ಅಂತಕ್ಕಂಥದ್ದು ಕಾಂಟ್ರಾಕ್ಟ್ ಬೇಸಿಸ್, ಅಂದರೆ 2 ಕೋಟಿಯ ಒಳಗೆ ಇರ್ತಕ್ಕಂಥ ಒಂದು ಲಿಮಿಟೇಷನ್ನ ಕಾಂಟ್ರಾಕ್ಟ್ ಏನಿದೆ, ಜೊತೆಯಲ್ಲಿ ಗೂಡ್ಸ್ ಆ್ಯಂಡ್ ಸರ್ವಿಸಸ್ ಪ್ರೊಕ್ಯೂರ್ಮೆಂಟ್ನಲ್ಲಿ ಬರ್ತಕ್ಕಂಥ 1 ಕೋಟಿ ರೂಪಾಯಿಯಷ್ಟು ಒಂದು ಈ ಒಂದು ದರದ ಒಳಗಡೆ, ಈ ವ್ಯಾಪ್ತಿ ಒಳಗಡೆ ಸೇರ್ಕೊಳ್ತಕ್ಕಂಥ ಈ ಒಂದು 4% ರಿಸರ್ವೇಷನ್ನ ವಿಶೇಷವಾಗಿ ಇವತ್ತೇನು 2B ಕ್ಯಾಟಗರಿಗೆ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಈ ಸಂದರ್ಭದಲ್ಲಿ ಪ್ರಶ್ನೆ ಮೂಡಿದಾಗ ರಾಜ್ಯದ ಮುಖ್ಯಮಂತ್ರಿಗಳೇ ಸ್ವತಃ ಸಂಜೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನ ಹೇಳ್ತಾರೆ, ನಾವು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿ ರಿಸರ್ವೇಷನ್ನ ಕೊಟ್ಟಿರ್ತಕ್ಕಂಥದ್ದಲ್ಲ, ಅಲ್ಪಸಂಖ್ಯಾತರ ಒಂದು ಹಿತದೃಷ್ಟಿಯ ಹಿನ್ನೆಲೆಯಲ್ಲಿ ನಾನು ಈ ರಿಸರ್ವೇಷನ್ನ ಕೊಟ್ಟಿದ್ದೇನೆ. ಅಲ್ಪಸಂಖ್ಯಾತರು ಅಂದರೆ ಕ್ರಿಶ್ಚಿಯನ್ರು ಬರ್ತಾರೆ, ಬುದ್ಧಿಸ್ಟ್ಗಳು ಬರ್ತಾರೆ, ಜೈನರು ಬರ್ತಾರೆ, ಇವೆಲ್ಲ ಸಮುದಾಯಗಳು ಬರುತ್ತೆ, ಎಲ್ರಿಗೂ ಕೊಟ್ಟಿದ್ದೇನೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಆದರೆ ವಾಸ್ತವದಲ್ಲಿ 2B ಕ್ಯಾಟಗರಿಗೆ ಸೇರ್ಕೊಳ್ತಕ್ಕಂಥ ಸಮುದಾಯ ಯಾವುದು ಅಂತಕ್ಕಂಥದ್ದು ನಾವು ಪ್ರಶ್ನೆ ಮಾಡಿದಾಗ ಅಥವಾ ಅದನ್ನು ನಾವು ಅರ್ಥ ಮಾಡ್ಕೊಳ್ತಾ ಹೋದಾಗ 2B ಕ್ಯಾಟಗರಿನಲ್ಲಿ ಬರ್ತಕ್ಕಂಥದ್ದು ನಮಗೆ ವಿಶೇಷವಾಗಿ ಮುಸಲ್ಮಾನ್ ಸಮುದಾಯ, ಅದರಲ್ಲಿ ಅವರ ಸಬ್ ಕ್ಯಾಸ್ಟ್ಗಳಿರ್ಬೋದು, ಅದೇ ರೀತಿ OBC ವರ್ಗ ಇರ್ಬೋದು. ಮುಸಲ್ಮಾನ್ OBC ವರ್ಗ ಬಿಟ್ಟರೆ ಬೇರೆ ಕ್ರಿಶ್ಚಿಯನ್ರು ಇಲ್ಲ, ಬೌದ್ಧರು ಇಲ್ಲ, ಜೈನರು ಅಲ್ಲಿ ಬರಲಿಕ್ಕಿಲ್ಲ. ಅವರ OBC, minority OBC ಅವ್ರು ಬರ್ತಕ್ಕಂಥ ಕ್ಯಾಟಗರಿನೇ ಬೇರೆ. ಆದರೆ ಇಲ್ಲಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೂ ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಇಡೀ ರಾಜ್ಯ ನೀವು ಓಡಾಡಬೇಕಾದ್ರೆ ಒಂದು ಮಾತನ್ನ ಹೇಳಿದ್ರಿ, ನನ್ನ ಕೈಗೆ ಪೆನ್ನು ಪೇಪರ್ ಕೊಡಿ, ಪೆನ್ನು ಪೇಪರ್ ಕೊಡಿ, ನಮಗೊಂದು ಆಶೀರ್ವಾದ ಮಾಡಿ, ಸಹಕಾರ ಮಾಡಿ ಅಂತ ಇಡೀ ರಾಜ್ಯ ನೀವು ಓಡಾಡಿದ್ರಿ. ತದನಂತರ ರಾಜ್ಯದ ಜನತೆಯು ಕೂಡ ಇಲ್ಲಪ್ಪ ಆಯಿತು, ಕಾಂಗ್ರೆಸ್ಗೊಂದು ಅವಕಾಶ ಕೊಡಬೇಕು ಅಂತಕ್ಕಂಥ ಒಂದು ನಿರ್ಧಾರ ಮಾಡಿ ನಿಮ್ಗೆ ಅವಕಾಶ ಕೊಟ್ಟರು. 136 ಜನ ಶಾಸಕರನ್ನ ಹೊಂದಿರತಕ್ಕಂಥ ಈ ಸರ್ಕಾರ, ಕಾಂಗ್ರೆಸ್ನ ಪಕ್ಷ, ಒಂದು ಪ್ರಶ್ನೆ ನೀವು ಮಾಡ್ಕೊಳ್ಬೇಕಾಗ್ತದೆ. ನೀವು ಈ ರೀತಿ ಕೆಟಗರಿ ವೈಸು ನೀವು ಕಾಂಟ್ರಾಕ್ಟ್ನ ಕೊಡ್ತಕ್ಕಂಥ ವಿಚಾರವಾಗಿ ನೀವು ಮೀಸಲಾತಿ ವಿಚಾರವಾಗಿ ತಾರತಮ್ಯ ಮಾಡ್ತಕ್ಕಂಥದ್ದಾದರೆ, ಹಾಗಿದ್ರೆ ಮಿಕ್ಕಿದ್ದು ಉಳಿದಂಥ ಸಮುದಾಯಗಳು ಸಮಾಜಗಳು ನಿಮ್ಮ ಪರ ನಿಲ್ಲಿಲ್ವೇ? ನೀವು 136 ಶಾಸಕರನ್ನ ಹೊಂದಲಿಕ್ಕೆ ಇವತ್ತು ನಿಮ್ಮ ಜೊತೆ ಹಾಗಾದರೆ ಈ ರಾಜ್ಯದ ಸಂಪೂರ್ಣ ಎಲ್ಲ ಸಮಾಜಗಳು ಸಮುದಾಯಗಳು ನಿಮ್ಮ ಜೊತೆ ನಿಲ್ಲಿಲ್ವೇ? ಯಾಕೆ ಈ ತಾರತಮ್ಯ? ನಿಮ್ಮ ಒಳಗಡೆ ಇರ್ತಕ್ಕಂಥ ಹಿಡನ್ ಅಜೆಂಡಾ ಏನು, ಅದನ್ನಾದರೂ ದಯಮಾಡಿ ಜನಗಳ ಮುಂದೆ ನೀವು ಇಡಬೇಕು ಅಂತಕ್ಕಂಥದ್ದು ನಾವು ಕೇಳಲಿಕ್ಕೆ ಬಯಸ್ತೇವೆ. ಈಗ 3A category ಅವ್ರು ಏನು ತಪ್ಪು ಮಾಡಿದ್ದಾರೆ, 3B category ಅವ್ರು ಏನು ತಪ್ಪು ಮಾಡಿದ್ದಾರೆ, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಏನು ತಪ್ಪು ಮಾಡಿದ್ದಾರೆ, ಕೆಟಗರಿ 1 ಅವ್ರಿಗೆ ಯಾಕೆ ನೀವು ನೋಡಿಲ್ಲ, ಕೆಟಗರಿ TO ಅವ್ರಿಗೂ ಕೊಡಿ, ಬರೀ 2B ಅವ್ರಿಗೆ ನೀವು ಈ ಕಂಟ್ರಾಕ್ಟ್ ಬೇಸಿಸ್ಸು ದೇವರಾಜಣ್ಣವ್ರು ಹೇಳ್ದಂಗೆ ಸ್ಪೆಸಿಫಿಕ್ ಆಗಿ ನೀವು ಇವರಿಗೆ ನೀವು 4% ರಿಸರ್ವೇಷನ್ನ ಕೊಡ್ತೀರಾ ಈ ಕಂಟ್ರಾಕ್ಟ್ನಲ್ಲಿ ಅಂದರೆ, ಇದರ ಹಿಂದಿನ ಉದ್ದೇಶಗಳೇನು, ಇದರ ಹಿಂದಿನ ಅಜೆಂಡಾ ಏನು ಅಂತಕ್ಕಂಥದ್ದು ಇವತ್ತು ಸಾರ್ವಜನಿಕ ವಲಯದಲ್ಲಿ ಇವತ್ತು ಭಾಳ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ನಿಮ್ಮ ಈ ನಡೆಗಳು ಅಂತಕ್ಕಂಥದ್ದು ಭಾಳ ಸ್ಪಷ್ಟ, ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಶೇಷವಾಗಿ ನಾವು ಪ್ರೆಸ್ ಮೀಟನ್ನು ಕರೆದಿರ್ತಕ್ಕಂಥದ್ದು, ಇವತ್ತೇನು ನೀವು 4% ರಿಸರ್ವೇಷನ್ನು 2B category ಅವ್ರಿಗೆ ಕೊಟ್ಟಿದ್ದೀರಲ್ಲ, ನೀವು ಹಿಂದೆ ಒಂದು ಕ್ಯಾಂಪೇನ್ನೇ ರನ್ ಮಾಡಿದ್ರಿ. ಅವತ್ತು ನಮ್ಮ ಮಿತ್ರ ಪಕ್ಷವಾದಂಥ BJP ಆಡಳಿತದಲ್ಲಿ ಇದ್ದಂಥ ಸಂದರ್ಭದಲ್ಲಿ 40% ಕಮಿಷನ್ ಅಂತಕ್ಕಂಥದ್ದನ್ನು ನೀವು ಒಂದು ದೊಡ್ಡ ಕ್ಯಾಂಪೇನ್ನ ರನ್ ಮಾಡಿದ್ರಿ. ಬಟ್ ಅಲ್ಟಿಮೇಟ್ಲಿ ಇವತ್ತು ಆ ಪರ್ಸೆಂಟೇಜು ಯಾವ ಹಂತಕ್ಕೆ ಹೋಗಿ ನಿಂತಿದೆ ಅಂತಕ್ಕಂಥದ್ದು ಸ್ವಪಕ್ಷೀಯರೇ ನಿಮ್ಮ ಪಕ್ಷದಲ್ಲೇ ಮಾತನಾಡ್ತಕ್ಕಂಥದ್ದನ್ನು ಸಾರ್ವಜನಿಕವಾಗಿ ನಾವು ನೋಡಿದ್ದೇವೆ.
ಈಗೇನು ಪಾಪ ನೀವು 4% ರಿಸರ್ವೇಷನ್ ಕೊಟ್ಟಿದ್ದೀರಲ್ಲ 2B category ಅವ್ರಿಗೆ, ಹಾಗಿದ್ರೆ ಅವ್ರಿಗೇನಾದರೂ ಒಂದು ಸ್ವಲ್ಪ ಹೃದಯ ವೈಶಾಲ್ಯತೆ ತೋರಿಸಿ ಏನಾದರೂ ಡಿಸ್ಕೌಂಟ್ ಏನಾದ್ರು ಮಾಡಿಕೊಡ್ತಾರೆ ಈ ಸರ್ಕಾರ ಏನಾದರೂ ಪರ್ಸೆಂಟೇಜ್ನ ತಗೊಳ್ತಕ್ಕಂಥದ್ರಲ್ಲಿ ಅಂತಕ್ಕಂಥದ್ದು ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಹಾಗಾಗಿ ನಾವು ಭಾಳ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದಿಷ್ಟೇ, ಯಾವ 3A ಇರ್ಬೋದು, 3B ಇರ್ಬೋದು, ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ ಇರ್ಬೋದು, ಎಲ್ಲರಿಗೂ ಕೂಡ ಸಮಾನ ಅಂತರದಲ್ಲಿ ಇವತ್ತೇನು ನಾವು ಮಾತೆತ್ತಿದ್ರೆ ಇವತ್ತು ನಾವು ಸಂವಿಧಾನವನ್ನು ಉಳಿಸ್ತೇವೆ, ಸಂವಿಧಾನವನ್ನು ಉಳಿಸ್ತೇವೆ ಅಂತಕ್ಕಂಥದ್ದನ್ನು ಮಾತೆತ್ತಿದ್ರೆ ಕೇಂದ್ರದ ನಾಯಕರು ಕೈಯಲ್ಲಿ ಪುಸ್ತಕ ಇಟ್ಕೊಂಡು ಗಂಟೆ ಅಳ್ಳಾಡಿಸ್ದಂಗೆ ಅಳ್ಳಾಡ್ಸೋದು ನಾವು ನೋಡಿದ್ದೀವಿ. ಆದರೆ ಸಂವಿಧಾನವನ್ನು ನೀವು ಯಾವ ರೀತಿ ಉಳಿಸ್ಬೇಕು, ಎಲ್ಲ ಸಮಾಜಗಳಿಗೆ ನ್ಯಾಯವನ್ನು ಒದಗಿಸ್ಕೊಡ್ತಕ್ಕಂಥದ್ದಾಗಬೇಕು ಅಂದರೆ ಅವ್ರನ್ನ ಆರ್ಥಿಕವಾಗಿ ನೀವು ಸಬಲರಾಗಿ ಮಾಡಬೇಕಾಗ್ತದೆ.
ಸಮಾನತೆ.
ಎಲ್ಲರೂ ಸಮಾನತೆಯ ದೃಷ್ಟಿಯಿಂದ ಎಲ್ಲರನ್ನೂ ಆರ್ಥಿಕವಾಗಿ ಒಂದು ಸಬಲರಾಗಿ ಮಾಡ್ತಕ್ಕಂಥದ್ದು ಇವತ್ತು ಸರ್ಕಾರಗಳ ಮೂಲ ಉದ್ದೇಶ ಆಗಿರಬೇಕು ಹೊರತುಪಡಿಸಿ. ಆದರೆ ಈ ರೀತಿ ಓಲೈಕೆ ರಾಜಕಾರಣ, ಈ ರೀತಿ ಏಕ ಸಮುದಾಯವನ್ನು ಮೆಚ್ಚಿಸಲಿಕ್ಕೆ ಈ ರೀತಿಯಾದಂಥ ತೀರ್ಮಾನಗಳು ತಗೊಳ್ತಕ್ಕಂಥದ್ದಾದರೆ ಇನ್ನು ಮಿಕ್ಕಿದ ಸಮುದಾಯಗಳ ಪರಿಸ್ಥಿತಿಗಳೇನು? ಅವರನ್ನು ಕೂಡ ನೀವು ಸಮಾನತೆಯನ್ನು ಕಾಣಬೇಕಾ ಬೇಡವೇ? ಈಗ ಯಾವ ರೀತಿ ಜನರಲ್ ರಿಸರ್ವೇಷನ್ಸ್ ಬಂದಾಗ ನೀವು ಎಜುಕೇಷನ್ನಲ್ಲಿ ತಗೊಳ್ಳಿ ಅಥವಾ ಉದ್ಯೋಗದಲ್ಲಿ ತಗೊಳ್ಳಿ, ಎರಡೂ ಕಡೆ ನೀವು ಸಮಾನತೆಯಿಂದ ಇವತ್ತು ಏನು ಈ ರಿಸರ್ವೇಷನ್ನ ಪರ್ಸೆಂಟೇಜ್ ಹಂಚಿಕೆ ಆಗಿದೆ, ಅದೇ ರೀತಿ ಇವತ್ತು OBC minorities, ಇವತ್ತು ಕ್ರಿಶ್ಚಿಯನ್ರು, ಬೌದ್ಧರು, ಜೈನರು ಎಲ್ಲರೂ ಇದ್ದಾರೆ. ಇವೆಲ್ಲ ಕೆಟಗರಿಗಳಿಗೂ ಕೂಡ ನೀವು ಸಮಾನತೆಯ ಒಂದು ದೃಷ್ಟಿಯಿಂದ ತೀರ್ಮಾನಗಳು ತಗೊಳ್ಬೇಕಾಗಿತ್ತು.
ವೃತ್ತಿಯಲ್ಲಿ.
ಆದರೆ ಇವತ್ತು ಕೇವಲ ನೀವು ಒಂದು ಸಂಜೆ ಪ್ರೆಸ್ ಮೀಟಲ್ಲಿ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ಮೈನಾರಿಟಿ ಅಂದರೆ ಜೈನರು ಬರ್ತಾರೆ, ಬೌದ್ಧರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಎಲ್ಲರೂ ಬರ್ತಾರೆ ಅಂತ. ಬರ್ತಾರೆ ಸರಿ, ಬಟ್ ನೀವು ರಿಸರ್ವೇಷನ್ ಕೊಟ್ಟರೆ OBC minorities ಅಂತ ನೀವು ಸಪ್ರೇಟಾಗಿ ಅವ್ರಿಗೇನಾದರೂ ಪ್ರೋಗ್ರಾಮ್ಸ್ ಲಿಸ್ಟ್ ಔಟ್ ಮಾಡಿದ್ದೀರಾ? ನೀವು ಕೊಟ್ಟಿರೋದೇ 2B ಅವ್ರಿಗೆ. 2Bನಲ್ಲಿ ಸೇರ್ತಕ್ಕಂಥವ್ರು ಯಾರು? ಇರುವಂಥ ಸಮುದಾಯಗಳು ಯಾರು? ಅಲ್ಲ, ನಾವು ಈ ಸಮುದಾಯಕ್ಕೆ ಕೊಡಬೇಡಿ ಅಂತಕ್ಕಂಥದ್ದು ನಾವು ವಿರೋಧಿಸ್ತಾ ಇಲ್ಲ. We are very clear about our thoughts. ನಾವು ಅದನ್ನು ಕ್ರಿಟಿಸೈಸ್ ಮಾಡ್ತಾ ಇಲ್ಲ. ನೀವು ಕೊಡೋದೇ ಆದಾಗ ಈಗ ಮೈನಾರಿಟೀಸು ಅಂತ ನೀವೇ ಹೇಳಿದ್ದೀರಿ, ಮಿಕ್ಕಿದ ಸಮುದಾಯಗಳಿಗೂ ಸೇರಿಸ್ಬೇಕಾಗಿತ್ತು. 3A 3B ಏನು ಮಾಡಿದರು, ಅವ್ರಿಗೂ ಸೇರಿಸ್ಬೇಕಾಗಿತ್ತು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಪಕ್ಷದ ಕಡೆಯಿಂದ ಈ ಒಂದು ವಿಚಾರವನ್ನು ಆಗ್ರಹಿಸ್ಲಿಕ್ಕೆ ಬಯಸ್ತೇವೆ ಸರ್ಕಾರಕ್ಕೆ. ಈ ವಿಷಯವಾಗಿ ವಿಶೇಷವಾಗಿ ಇವತ್ತು ಪ್ರೆಸ್ ಮೀಟನ್ನು ಕರೆದಿರ್ತಕ್ಕಂಥದ್ದು. ಇನ್ನು ಇದೇ ವಾರ ಅತಿ ಶೀಘ್ರದಲ್ಲಿ ರಾಜ್ಯದಲ್ಲಿ ಈಗಾಗಲೇ ಕಾಂಗ್ರೆಸ್ನ ಪಕ್ಷ ಹತ್ತತ್ರ 2 ವರ್ಷ ಪೂರೈಸ್ತಾ ಇದೆ ಆಡಳಿತಕ್ಕೆ ಬಂದು. ಈ 2 ವರ್ಷದಲ್ಲಿ ಬಹುಶಃ ಈಗಾಗಲೇ ಕೆಲವೊಂದಷ್ಟು ಟೈಮ್ ಟೇಬಲ್ಗಳನ್ನ ಅವರು ಯಾವ್ಯಾವ ಇಲಾಖೆಗಳಲ್ಲಿ ಯಾವ್ಯಾವ ರೀತಿ ಜನಗಳ ಸಾಮಾನ್ಯ ಜನರ ಒಂದು ಜೇಬಿಗೆ ಕತ್ರಿಯನ್ನು ಹಾಕಿರ್ತಕ್ಕಂಥದ್ದು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ವಿಸ್ತಾರವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಇದೇ ವಾರ ಅತಿ ಶೀಘ್ರದಲ್ಲೇ ಎಲ್ಲ ನಮ್ಮ ಶಾಸಕ ಮಿತ್ರರು ಮತ್ತು ನಮ್ಮ ವಿಧಾನ ಪರಿಷತ್ನ ಸದಸ್ಯರು ಎಲ್ಲರೂ ಸೇರಿ ಜೊತೆಗೂಡಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣ ಅವರು ಹಾಗೂ ದೇವೇಗೌಡರು ಸಾಹೇಬರ ಮಾರ್ಗದರ್ಶನ ಹಾಗೂ ಆದೇಶದಂತೆ ಪತ್ರಿಕಾಗೋಷ್ಠಿಯನ್ನು ಕರಿಬೇಕು ಅಂತಕ್ಕಂಥದ್ದನ್ನು ನಿರ್ಧಾರ ಮಾಡಿದ್ದೇವೆ. ಬೆಲೆ ಏರಿಕೆ ವಿಚಾರವಾಗಿ ಮುಂದೆ ಜೆಡಿಎಸ್ ಪಕ್ಷ ಯಾವ ರೀತಿ ಜನಸಾಮಾನ್ಯರ ಮೇಲೆ ಇವತ್ತು ಈ ರಾಜ್ಯ ಸರ್ಕಾರ ಯಾವ ರೀತಿ ಒಂದು ಒತ್ತಡವನ್ನು ಹೇರಿದೆ, ಅವರ ಪ್ರತಿನಿತ್ಯ ಜೀವನದಲ್ಲಿ ಯಾವ್ಯಾವ ರೀತಿ ಅವ್ರನ್ನ ಸಂಕಷ್ಟದಲ್ಲಿ ಸಿಲುಕಿಸಿದೆ ಅಂತಕ್ಕಂಥದ್ದು ಇವತ್ತು ಪ್ರತಿನಿತ್ಯ ಡಿಸ್ಕಷನ್ ಆಗ್ತಾಯಿದೆ. ನಿನ್ನೆ ಕೂಡ ಕಸ ವಿಲೇವಾರಿ ಏನು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ವಿಚಾರವಾಗಿ ಈಗಾಗಲೇ ಚದರಡಿಗೆ ಸೆಸ್ಸನ್ನು ಫಿಕ್ಸ್ ಮಾಡಿಕೊಂಡಾಗಿದೆ. ನಿನ್ನೆ ದಿನ ಅದು ಕೂಡ ಮಾಧ್ಯಮದಲ್ಲಿ ಭಾಳ ಗಂಭೀರವಾಗಿ ಚರ್ಚೆ ನಡೀತಾ ಇದೆ. ಹಲವಾರು ವಿಚಾರಗಳಿದೆ. ಇವತ್ತು ಮೆಟ್ರೋ ದರ ಮೇಲಕ್ಕೇರಿದೆ, ಇವತ್ತು ನಿಮಗೆ ಪೆಟ್ರೋಲು ಡೀಸೆಲ್ಲು ಸೆಸ್ಸು ಬರ್ತಾ ಇದ್ದಂಗೆ ಫಸ್ಟು ಮಾಡಿದ್ದೆ ಅದನ್ನು. ಇಂದ ಈ ರೀತಿ ಅನೇಕ ವಿಚಾರಗಳು, ಬೆಲೆ ಏರಿಕೆ ಇವತ್ತು ರಾಜ್ಯದ ಜನಸಾಮಾನ್ಯರ ಮೇಲೆ ಇವತ್ತು ಈ ರಾಜ್ಯ ಸರ್ಕಾರ ಏನು ಮಾಡಿದ್ದಾರೆ, ಇದನ್ನು ಖಂಡಿಸಿ ಜನತಾದಳ ಪಕ್ಷ ಉಗ್ರವಾದಂಥ ಪ್ರತಿಭಟನೆ ಹೋರಾಟಗಳು ಅತಿ ಶೀಘ್ರದಲ್ಲೇ ನಾವು ಹಮ್ಮಿಕೊಳ್ತಕ್ಕಂಥದ್ದಕ್ಕೆ ಈಗಾಗಲೇ ಪಕ್ಷದ ಚೌಕಟ್ಟಿನಲ್ಲಿ ಪಕ್ಷದ ನಾಯಕರ ಜೊತೆ ಕೂತು ಕೆಲವೊಂದಷ್ಟು ತೀರ್ಮಾನಗಳು ಹಾಗೂ ಚರ್ಚೆಗಳು ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇದೇ ವಾರ ಅತಿ ಶೀಘ್ರದಲ್ಲೇ ಒಂದು ಪತ್ರಿಕಾಗೋಷ್ಠಿಯನ್ನು ವಿಶೇಷವಾಗಿ ನಾನು ಹೇಳಿದಂತೆ ಬೆಲೆ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ರಿಕಾಗೋಷ್ಠಿಯನ್ನು ಇಟ್ಕೊಳ್ತೇವೆ. ಆ ಸಂದರ್ಭದಲ್ಲಿ ಎಲ್ಲವೂ ಕೂಡ ವಿಸ್ತಾರವಾಗಿ ನಿಮ್ಮ ಮುಂದೆ, ಜನಗಳ ಮುಂದೆ ಇಡ್ತಕ್ಕಂಥ ಒಂದು ಕೆಲಸವನ್ನು ಜನತಾದಳ ಪಕ್ಷ ಮಾಡುತ್ತೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇವತ್ತಿಂದ ನಾಳೆಯಿಂದ ಬಿಜೆಪಿ ಒಂದು ದೊಡ್ಡ ಅಹೋರಾತ್ರಿ ಪ್ರತಿಭಟನೆ ಮಾಡ್ತಾ ಇದೆ ಬೆಲೆ ಏರಿಕೆ ಖಂಡಿಸಿ. ಇದಕ್ಕೆ ಜೆಡಿಎಸ್ ಬೆಂಬಲ ಇದೆಯಾ ಇಲ್ಲ ಜೆಡಿಎಸ್ ಇದನ್ನು ಹೇಳಿದಾರಾ ಹೇಗೆ ಸರ್?
ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ BJP ನಿನ್ನೆ ದಿನ ಮಾಧ್ಯಮದಲ್ಲಿ ಪತ್ರಿಕಾಗೋಷ್ಠಿಯ ಮೂಲಕ ನಾವು ಕೂಡ ಎಲ್ಲ ನೋಡಿದ್ದೇವೆ. ನಾಳೆ ದಿನ ಫ್ರೀಡಂ ಪಾರ್ಕ್ನಲ್ಲಿ ಅವರೇನು ಅಹೋರಾತ್ರಿ ಧರಣಿಯನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಹಲವಾರು ಜಿಲ್ಲೆಗಳಿಗೆ ಜನಗಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ದಾರೆ.
ನಾವು ಒಂದು ಮಿತ್ರ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಜನತಾದಳ ಪಕ್ಷ ಇರ್ಬೋದು, ನಾವು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇವೆ, ಸದನದ ಒಳಗಡೆ ಸದನದ ಹೊರಗಡೆ ರಾಜ್ಯ ಸರ್ಕಾರ ಎಡುವುದಂಥ ಸಂದರ್ಭದಲ್ಲಿ ಅವ್ರನ್ನ ಎಚ್ಚರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ, ನಮ್ಮ ಕರ್ತವ್ಯ ಇದೆ. ಹಾಗಾಗಿ BJP ತನ್ನದಾದಂಥ ಒಂದು ಹೋರಾಟಕ್ಕೆ ಈಗಾಗಲೇ ನಿನ್ನೆ ದಿನ ಘೋಷಣೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಜನತಾದಳ ಪಕ್ಷ ಕೂಡ ಬೆಲೆ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಈಗ ತಾನೇ ಹೇಳ್ದಂಗೆ ಅತಿ ಶೀಘ್ರದಲ್ಲೇ ಪ್ರೆಸ್ ಮೀಟನ್ನು ಕರೆದು ನಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಜನಗಳ ಪರವಾಗಿ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸ್ತೇನೆ.
ಈಗ ಗ್ರೇಟರ್ ಬೆಂಗಳೂರು ವಿಚಾರವೂ ಕೂಡ ನೀವು ಪ್ರತ್ಯೇಕವಾಗಿ ಮಾಡಿದ್ರು, ಅವರು ಕೂಡ ಮಾಡಿರಲಿಲ್ಲ ಸದನದ ಹೊರಗಡೆ. ಏನಿದು ಗೊಂದಲ ಇದೆಯಾ ಹೇಗೆ ಅಂತ? ನೀವು ಒಟ್ಟಾಗಿ ಹೋಗ್ತಾ ಇದ್ದೀರಾ ಅಥವಾ ಏನು ಡಿವೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಥವಾ ಸಮನ್ವಯದ ಏನಾದ್ರು ಕೊರತೆ ಇದೆಯಾ ಅಂತ ಈ ಹೋರಾಟದಲ್ಲಿ?
ಇಲ್ಲ, ಸಮನ್ವಯತೆ ಅಂತಕ್ಕಂಥದ್ದು ಸಹಜವಾಗಿ ನೋಡಿ, ಇತ್ತೀಚೆಗೆ ನಾವು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, JDS ಇರ್ಬೋದು, ಇತ್ತೀಚೆಗೆ ನಾವು ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಮಿತ್ರತ್ವವನ್ನು ಇವಾಗ ತಾನೇ ಒಂದು ಸಂಬಂಧವನ್ನು ನಾವೇನೋ ಬೆಳೆಸ್ಕೊಂಡಿದ್ದೇವೆ. ಸಮನ್ವಯತೆ ಅಂತಕ್ಕಂಥದ್ದು ಸ್ವಾಭಾವಿಕವಾಗೇ ನಮ್ಮ ಸ್ವಪಕ್ಷದಲ್ಲೂ ಕೂಡ ಒಂದೊಂದು ಸಲ ನಾವು ಯಾರಿಗಾರು ಫೋನ್ ಮಾಡಿ ಕರೀಲಿಲ್ಲ ಅಂತ ಹೇಳಿದಾಗ ಅವರು ಕೂಡ ಎಷ್ಟೋ ಸಲ ಟರ್ನ್ಔಟ್ ಆಗಲಿಕ್ಕಿಲ್ಲ. ಸೊ ಸಮನ್ವಯತೆಯ ಕಾಪಾಡ್ತಕ್ಕಂಥ ದೃಷ್ಟಿಯಲ್ಲಿ ಕಮಿಟಿಗಳಾಗಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ಇವೆಲ್ಲವೂ ಕೂಡ ರಾಜ್ಯ BJP ಹಾಗೂ ರಾಜ್ಯ JDS ಸಮನ್ವಯತೆಯ ದೃಷ್ಟಿಯಿಂದ ಒಂದು ಕಮಿಟಿಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ. ಆದರೆ ನಮ್ಮಲ್ಲಿ ಯಾವುದೇ ರೀತಿ ಗೊಂದಲ ಅಂತಕ್ಕಂಥ ಪ್ರಶ್ನೆ ಇಲ್ಲ, ಇಲ್ಲಿ ಗೊಂದಲದ ಪ್ರಶ್ನೆ ಇಲ್ಲ. ಬಟ್ ಸಮನ್ವಯತೆ ಇನ್ನೂ ಹೆಚ್ಚಾಗೆ ಸ್ವಲ್ಪ ಆ ಬಾಂಡಿಂಗ್ ಇನ್ನೂ ಹೆಚ್ಚಾಗೆ ಬೆಳಿಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಅಭಿಲಾಷೆ.
ಸರ್, ಸಮನ್ವಯದ ಕೊರತೆ ಸದನದಲ್ಲೂ ಎದ್ದು ಕಾಣ್ತದೆ, ನಿಮ್ಗೆ ಗೊತ್ತಿರುತ್ತೆ ಅನ್ಸುತ್ತೆ. ನಿಮಗೆ ಮಸೂದೆಗಳು ಬಂದಾಗ GT ದೇವೇಗೌಡರ ನಿಲುವೇನಂತ ನೀವು ನೋಡಿದಿರಿ, ವಿಧಾನ ಪರಿಷತ್ತಲ್ಲಿ ಭೋಜೇಗೌಡರ ನಿಲುವೇನಂತ ನೀವು ನೋಡಿದಿರಿ. ಅಂದರೆ ಇಲ್ಲೇನಾಗ್ತಂದ್ರೆ ನಿಮ್ಮ ಪಕ್ಷದಲ್ಲೂ ಕೂಡ ನಾನು ಕೆಲವು ಶಾಸಕರ ಹೆಸರು ಹೇಳೋಕೆ ಇಷ್ಟಪಡಲ್ಲ, ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅದನ್ನು ನೀವೆಲ್ಲಿ ಫೇಲ್ಯೂರ್ ಆಗಿದೆ ಎಂಬುದನ್ನು ನೀವು ಆತ್ಮವಿಮರ್ಶೆ ಮಾಡ್ಕೊಂಡ್ರೆ ಚೆನ್ನಾಗಿತ್ತು ಅಂತ ಅನಿಸುತ್ತೆ ನಿಮ್ಮ ಪಕ್ಷದ ದೃಷ್ಟಿಯಿಂದ. ಅದ್ರ ಜೊತೆಗೆ ಈ ನಮ್ಮ ಸ್ನೇಹಿತರು ಹೇಳಿದಾಗೆ BJP ಮತ್ತು JDS ಕೇವಲ ನೀವು ಪತ್ರಿಕಾ ಹೇಳಿಕೆ ಅಥವಾ ಚಾನಲ್ ಅದಲ್ಲ ಇದು, ನಿಮಗೆ ಒಟ್ಟಾರೆಯಾಗಿ ಸಮನ್ವಯದ ಕೊರತೆ ಎದ್ದು ಕಾಣ್ತಾನೆ ಇದೆ. ನೀವು ಆ ಥರ ನೋಡಿದ್ರೆ ನೀವು ಸದನದ ಒಳಗಡೆ ಆಗಲಿ ಹೊರಗಡೆ ಆಗಲಿ ಒಟ್ಟಾಗಿ ನೀವು ಜನರ ಮುಂದೆ ಹೋದ್ರೆ ಅದರ ಪರಿಣಾಮ ಬೇರೆ ರೀತಿ ಇರುತ್ತೆ, ಬಟ್ ಅದು ಆಗ್ತಾ ಇಲ್ಲ.
ಈಗ ಗ್ರೇಟರ್ ಬ್ಯಾಂಗ್ಳೂರು ಬಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರಿಗೆ ಮೆಮೊರೆಂಡಮ್ನ ಕೊಡಬೇಕಾದಂಥ ಸಂದರ್ಭದಲ್ಲಿ ಸುರೇಶ್ ಬಾಬುರವರು JDLP ನಾಯಕರು ಉಪಸ್ಥಿತರಿದ್ದರು. ಇದು ಕೂಡ ಮೊನ್ನೆ ಈ ಸಮನ್ವಯತೆ ಮತ್ತು ಕೆಲವೊಂದಷ್ಟು ಗೊಂದಲಗಳಾಗ್ತಾ ಇದೆ ಅಂತಕ್ಕಂಥ ಒಂದು ವಿಚಾರ ಬಂದಾಗ ಸ್ವತಃ ಸನ್ಮಾನ್ಯ ಕುಮಾರಣ್ಣ ಅವರೇ ಈ ಫೋಟೋಗಳನ್ನ ಟ್ಯಾಗ್ ಮಾಡಿ ಟ್ವೀಟ್ ಮಾಡಿದ್ರಿ, ನಾನು ಕೂಡ ಮಾಡಿದ್ದೆ ಅದನ್ನು. ಆದರೆ ಒಪ್ಕೊಳ್ತೀನಿ ಸರ್, ಈಗ ಕೆಲವೊಂದಷ್ಟು ವ್ಯಕ್ತಿಗಳು ಅವರ ಕೆಲವೊಂದಷ್ಟು ವೈಯಕ್ತಿಕ ನಡೆನೋ ಅಥವಾ ಅವರ ರಾಜಕಾರಣದ ಕೆಲವೊಂದಷ್ಟು ತೀರ್ಮಾನಗಳು ಅವರು ವ್ಯಕ್ತಪಡಿಸಿರ್ಬೋದು. ನಾನು ಇಲ್ಲ ಅಂತ ಹೇಳಲ್ಲ, ನಾನು ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಆದರೆ ನಮಗೆ ಇವತ್ತು ಇರ್ತಕ್ಕಂಥ 18 ಜನ ಶಾಸಕರೇನಿದ್ದಾರೆ, 18 ಜನ ಶಾಸಕರಲ್ಲಿ ಬಹುತೇಕ ಎಲ್ಲರೂ ಕೂಡ ಇವತ್ತು ನಿರಂತರವಾಗಿ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಸಂಪರ್ಕದಲ್ಲಿದ್ದಾರೆ. ಜೊತೆಯಲ್ಲಿ ನಾ ಹಿಂದೆನೂ ಹೇಳಿದ್ದೆ ಕಳೆದ ಪ್ರೆಸ್ ಮೀಟಲ್ಲಿ, ಯಾವಾಗ ಈ ಸೆಷನ್ನು ಪ್ರಾರಂಭ ಆಯಿತು ಹಿಂದಿನ ದಿನ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆಯಲ್ಲಿ ಎಲ್ಲರೂ ಶಾಸಕರು ಕೂತಿದ್ರು. ಎಲ್ಲರನ್ನೂ ಕರೆದು ಕೂರಿಸ್ಕೊಂಡು ಯಾವ ರೀತಿ ನಾವು ಒಟ್ಟಾಗಿ ಹೋಗಬೇಕು, JDS BJP ಜೊತೇಲಿ ನಮ್ಮ ಪಾರ್ಟಿಯ ನಿಲುವುಗಳೇನು, ನಾವೆಷ್ಟು ಬದ್ಧತೆ ಇಟ್ಕೊಂಡಿದ್ದೀವಿ ಈ ರಾಜ್ಯದ ಜನತೆ ಪರವಾಗಿ ಅಂತಕ್ಕಂಥದ್ದನ್ನು ಕೂಡ ನೀವು ತೋರಿಸ್ಬೇಕಾಗ್ತದೆ ಅಂತಕ್ಕಂಥ ಅಡ್ವೈಸನ್ನು ಕೂಡ ಸನ್ಮಾನ್ಯ ಕುಮಾರಣ್ಣ ಅವ್ರು ಮಾಡಿದಾಗ ನಾನು ಕೂಡ ಉಪಸ್ಥಿತನಿದ್ದೆ ಅಣ್ಣ. ಹಾಗಾಗಿ ಸಣ್ಣ ಪುಟ್ಟ ಒಬ್ಬರೋ ಇಬ್ಬರೋ ಅಲ್ಲಿ ಇಲ್ಲಿ ಯಾವುದಾದ್ರೂ ಒಂದಷ್ಟು ವಿಚಾರದ ಹೇಳಿಕೆನ ಅಷ್ಟು ಗಂಭೀರವಾಗಿ ಪರಿಗಣನೆಗೆ ತಗೊಳ್ಬಾರ್ದು ಅಂತಕ್ಕಂಥದ್ದು ನನ್ನ ಮನವಿ.
ಸರ್, ಈಗ ಕಾಂಗ್ರೆಸ್ನ ಆಂತರಿಕ ಕಚ್ಚಾಟದ ನಡುವೆ ಸತೀಶ್ ಜಾರಕಿಹೊಳಿ ಅವರು ನಿಮ್ಮ ತಾತ ಮತ್ತೆ ನಿಮ್ಮ ತಂದೆಯವ್ರನ್ನ ಭೇಟಿ ಮಾಡಿದ್ದಾರೆ ಸರ್.
ಕಾಂಗ್ರೆಸ್ನ ಭಾಳ ಬಲಿಷ್ಠವಾದಂಥ ನಾಯಕರು, ಸಚಿವರು ಸತೀಶ್ ಜಾರಕಿಹೊಳಿಯವರು ಬಹುಶಃ ಪಾರ್ಲಿಮೆಂಟ್ ಸೆಷನ್ ನಡಿಬೇಕಾದಂಥ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಪಾರ್ಲಿಮೆಂಟ್ ಇದ್ದಾಗ ಯಾವಾಗಲೂ ಕೂಡ ಡೆಲ್ಲಿನಲ್ಲಿ ಇರ್ತಾರೆ ಸ್ವಾಭಾವಿಕವಾಗಿ. ಅದೇ ರೀತಿ ಕುಮಾರಣ್ಣವರು ಕೂಡ ಇದ್ದಂಥ ಸಂದರ್ಭದಲ್ಲಿ ಅವರು ಬಹುಶಃ ಅವರ ಕೇಂದ್ರದ ನಾಯಕರನ್ನು ಕೂಡ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಅವ್ರು ಸಮಯ ನಿಗದಿ ಮಾಡ್ಕೊಂಡಿದ್ರು ಅಂತಕ್ಕಂಥದ್ದನ್ನ ಅವರು ಕೂಡ ಅದರ ಮಾಧ್ಯಮದಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಜೊತೆಯಲ್ಲಿ ಬಹುಶಃ ಒಂದು ಸೌಹಾರ್ದಯುತವಾದಂಥ ಒಂದು ಭೇಟಿ ಸನ್ಮಾನ್ಯ ದೇವೇಗೌಡರನ್ನ ಕುಮಾರಣ್ಣನ ಕುರಿತು ಒಂದಷ್ಟು ಸಮಯ ಜೊತೆಯಲ್ಲಿ ಕೂತು ಮಾತನಾಡಿ ಹೋಗಿದ್ದಾರೆ ಅಂತಕ್ಕಂಥ ಮಾಹಿತಿ ನನಗಿದೆ.
ಇಲ್ಲ, ಮುಖ್ಯಮಂತ್ರಿ ಬದಲಾವಣೆಯಲ್ಲಿ ಜೆಡಿಎಸ್ ಸಪೋರ್ಟ್ ಕೇಳಕ್ಕೆ ಏನಾರು ಹೋಗಿದ್ರು ಅಂತ ಹೇಳಿ ವದಂತಿ.
ಇಲ್ಲ, ನನ್ನ ಗಮನದಲ್ಲಿದ್ದಂಗೆ ಇವೆಲ್ಲ ಮುಖ್ಯಮಂತ್ರಿ ಬದಲಾವಣೆ ಇವೆಲ್ಲವೂ ಕೂಡ ಬಹುಶಃ ಮಾಧ್ಯಮದಲ್ಲಿ ಉಟ್ಕೊಂಡಿರ್ತಕ್ಕಂಥ ಒಂದು ಸೃಷ್ಟಿ ಅಂತಕ್ಕಂಥದ್ದು ನನ್ನ ಭಾವನೆ ಸರ್. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾತುಕತೆ ಆಗಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಕಾಂಗ್ರೆಸ್ನಲ್ಲಿ ಎಸ್ಪೆಷಲಿ ಹನಿ ಟ್ರ್ಯಾಪು ಮತ್ತೆ ಕೊಲೆ ಸುಪಾರಿ ಪ್ರಕರಣ ಬಹಳ ಚರ್ಚೆ ಆಗ್ತಾ ಇದೆ ಸರ್.
ಈಗ ಸದನದ ಒಳಗಡೆ ಕಾಂಗ್ರೆಸ್ನ ಸ್ವಪಕ್ಷೀಯರೇ, ಅವರ ಶಾಸಕರೇ, ಅವರ ಮಂತ್ರಿಗಳೇ, ರಾಜ್ಯದ ಮುಖ್ಯಮಂತ್ರಿಗಳನ್ನ ಕ್ಯಾಬಿನೆಟ್ನ ಭಾಳ ಪ್ರಭಾವಿ ಮಂತ್ರಿಗಳೇ, ಅವರೇ ನಿಂತು ಸದನದ ಒಳಗಡೆ ಹನಿ ಟ್ರ್ಯಾಪ್ ವಿಚಾರವಾಗಿ ಪ್ರಸ್ತಾವನೆ ಮಾಡಿದರು. ಅದು ಜಗಜ್ಜಾಹಿರ, ಇಡೀ ರಾಜ್ಯದ ಜನತೆಗೆ ನೀವು ಕೂಡ ಮಾಧ್ಯಮದ ಮೂಲಕ ಪ್ರಸಾರ ಮಾಡಿದಿರಿ. ತದನಂತರ ಅವರ ಸುಪುತ್ರರು ಇತ್ತೀಚೆಗೆ ಬಂದು ಅವರು ಕೊಟ್ಟಂಥ ಹೇಳಿಕೆಗೂ ಇವೆಲ್ಲವನ್ನು ಗಮನಿಸಿದಾಗ ಇದೆಲ್ಲವನ್ನು ಕೂಡ ಇವತ್ತು ರಾಜ್ಯದ ಜನತೆ ಮುಂದೆ ನಾನು ಇಡ್ಲಿಕ್ಕೆ ಬಯಸ್ತೇನೆ. ಯಾಕಂದರೆ ಅಲ್ಟಿಮೇಟ್ಲಿ ನಮಗೆ ಸಿನಿಮಾ ಟೀಸರ್ ತೋರಿಸಿದ್ದೇ ಬೇರೆ, ಆದರೆ ಸಿನಿಮಾ ನೋಡ್ಲಿಕ್ಕೆ ಹೋದಾಗ ಆ ಟೀಸರ್ನಲ್ಲಿದ್ದಂಥ ಯಾವ ಎಲಿಮೆಂಟ್ಸು ಕೂಡ ಕಾಣಲಿಲ್ಲ, ಆ ಸಿನಿಮಾನೇ ಬೇರೆ ಆಗಿತ್ತು. ಹಾಗಾಗಿ ನಮಗೆ ಗೊತ್ತಿಲ್ಲ, ಸ್ವಪಕ್ಷೀಯರು ಅವರೇ ಕೊಟ್ಟರು ಹೇಳಿಕೆ.
ಇಲ್ಲ, ಇದೇ ಇದರಲ್ಲಿ ಇವತ್ತು Honey trap ಇದರಲ್ಲಿ ಇವತ್ತು ಒಂದು ಅರೆಸ್ಟ್ ಮಾಡಿದ್ದಾರೆ ಬೇರೆ ಡಿಪಾರ್ಟ್ಮೆಂಟ್ CCB ಪೊಲೀಸರು.
It is left on them.
ಅಂದ್ರೆ ಹನಿ ಟ್ರ್ಯಾಪ್ಗಳು ಜಾಸ್ತಿ ಆಗ್ತಾ ಇದೆಯಲ್ಲ, ನಿಮ್ಮ ರಾಜಕಾರಣಿಗಳು ಇದ್ದಾರೆ, ಬೇರೆಯವರು ಇದ್ದಾರೆ.
ಇದು ಪ್ರಜಾಪ್ರಭುತ್ವಕ್ಕೆ ಅತ್ಯಂತ ಮಾರಕವಾದಂಥ ವಿಚಾರಗಳು. ರಾಜ್ಯದಲ್ಲಿ ನಮ್ಮಂಥ ಯುವಕರು ಬಯಸ್ತಕ್ಕಂಥದ್ದು, ಇಂದಿನ ಜನಪ್ರತಿನಿಧಿಗಳಾಗಲಿ ಅಥವಾ ಯುವ ಸಮೂಹ ಆಗಲಿ, ನಾವೆಲ್ಲ ಬಯಸ್ತಕ್ಕಂಥದ್ದು ಒಂದು ವಿಷಯಾಧಾರಿತವಾದಂಥ ಚರ್ಚೆಗಳು, ರಾಜ್ಯವನ್ನು ಯಾವ ರೀತಿ ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡೋಗ್ತಕ್ಕಂಥ ವಿಷಯದ ಬಗ್ಗೆ ಚರ್ಚೆ ಆಗಬೇಕು ಅಂತಕ್ಕಂಥದ್ದು ನಾವೆಲ್ಲ ಅಭಿಲಾಷೆ ಹಾಗೂ ಬಯಕೆಯನ್ನು ಇಟ್ಕೊಂಡಿದ್ದೇವೆ. ಆದರೆ ವಿಪರ್ಯಾಸ ಇವತ್ತು ವಿಧಾನಸೌಧ ಅಂತಕ್ಕಂಥದ್ದು ನಾವೆಲ್ಲರೂ ಇವತ್ತು ಅದನ್ನು ದೇವಸ್ಥಾನ, ಒಂದು ದೇವಾಲಯ, ಒಂದು ದೇವದ ಗುಡಿ ಅಂತಕ್ಕಂಥದ್ದು ನಾವು ಭಾವಿಸಿದ್ದೇವೆ. ಅಂಥ ಒಂದು ದೇವಾಲಯದಲ್ಲಿ ಹನಿ ಟ್ರ್ಯಾಪ್ ಅಂತಕ್ಕಂಥ ವಿಚಾರ ಚರ್ಚೆಗೆ ಬರುತ್ತೆ, ಮುನ್ನೆಲೆಗೆ ಬರುತ್ತೆ ಅಂತಕ್ಕಂಥದ್ದಾದರೆ ನಿಜಕ್ಕೂ ಇದು ಪ್ರಜಾಪ್ರಭುತ್ವದ ದೃಷ್ಟಿಯಲ್ಲಿ ಅತ್ಯಂತ ಮಾರಕವಾದಂಥ ವಿಚಾರ, ಅತ್ಯಂತ ಮಾರಕವಾದಂಥ ವಿಚಾರ. ಆದರೆ ಒಂದಣ ನಾನು ಕಳೆದ ಪ್ರೆಸ್ ಮೀಟ್ನಲ್ಲೂ ಹೇಳಿದೆ, ಈಗ ಯಾವುದೋ ಒಂದು ಸ್ಥಾನಮಾನದ ಅಪೇಕ್ಷೆ ಅಭಿಲಾಷೆಯನ್ನು ಇಟ್ಕೊಂಡಂಥ ವ್ಯಕ್ತಿ ಈಗ ಯಾರು ಕೂಡ ಇವತ್ತು ನಮಗೆ ಸ್ಥಾನಮಾನ ಬೇಡ, ನಮಗೆ ಪೊಸಿಷನ್ ಬೇಡ, ನಮ್ಗೆ ಅಧಿಕಾರ ಬೇಡ ಅಂತಕ್ಕಂಥವ್ರು ಯಾರೂ ಹೇಳೋದಿಲ್ಲ. ಎಲ್ಲರೂ ಕೂಡ ಇವತ್ತು ರಾಜಕಾರಣಕ್ಕೆ ಬಂದಿರೋವಂಥದ್ದು ಇಲ್ಲಪ್ಪ, ನಾವು ಜನಗಳ ಹೃದಯ ಗೆಲ್ಲಬೇಕು, ಜನ ನಮ್ಗೆ ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ನಾವೇನಾದರೂ ಒಂದು ನಾಲ್ಕಾರು ಒಳ್ಳೆ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ನಾವೆಲ್ಲ ಭಾವನೆ ಇಟ್ಕೊಂಡಿದ್ದೀವಿ. ಆದರೆ ಅದಕ್ಕೆ ಪೂರಕವಾಗೇ ನಾವು ಜನಗಳ ಹೃದಯ ಗೆಲ್ತಕ್ಕಂಥ ಕೆಲಸ ಮಾಡಬೇಕೇ ಹೊರತುಪಡಿಸಿ ನಾವು ಈ ರೀತಿ ಅಡ್ಡದಾರಿ ಹಿಡಿತಕ್ಕಂಥದ್ದು, ಈ ರೀತಿ ವಾಮ ಮಾರ್ಗದ ಮೂಲಕ ನಾವು ಇನ್ನೊಬ್ಬರನ್ನ ತೇಜೋವಧೆ ಮಾಡ್ತಕ್ಕಂಥದ್ದು, ಅವ್ರನ್ನ ಪರ್ಸ್ನಲಿ ನಾವು ಒಂದು ರೀತಿ ಅವ್ರಿಗೆ ಅವಮಾನ ಮಾಡ್ತಕ್ಕಂಥ ಒಂದು ವಿಚಾರಕ್ಕೆ ನಾವು ಕೈ ಹಾಕ್ತಕ್ಕಂಥದ್ದು ಇದೆಯಲ್ಲ, ಯಾರೇ ಆಗ್ಬೋದು ಅದು, anybody, it is not good for the society, ಸಮಾಜಕ್ಕೆ ಭಾಳ ಮಾರಕ ಅಷ್ಟಂತೂ ಹೇಳ್ಬೋದು.
ಸರ್, ತಮ್ಮ ತಂದೆಯವ್ರಿಗೆ ಮತ್ತೆ ತಮ್ಮ ಇದಕ್ಕೆ ಪಕ್ಷಕ್ಕೆ ಮಾಹಿತಿ ಇರುತ್ತೆ ಸರ್, ಹನಿ ಟ್ರಾಪ್ ಹಿಂದಿನ ರೂವಾರಿ ಯಾರು ಅಂತ ಯಾರು ಇರ್ಬೋದು ಸರ್?
ಸರ್, ಈಗ ಸರ್ಕಾರ ನಡೆಸ್ತಾ ಇರೋರು ಕಾಂಗ್ರೆಸ್ಸು, ಕಾಂಗ್ರೆಸ್ನ ಸ್ವಪಕ್ಷೀಯರೇ, ಅವ್ರ ಮಂತ್ರಿಗಳೇ ಇವತ್ತು ಅದ್ರ ಬಗ್ಗೆ ಮಾತನಾಡಿದ್ಮೇಲೆ ಅಂತಿಮವಾಗಿ ರಾಜ್ಯದ ಜನತೆ ಮುಂದೆ ಇವೆಲ್ಲವೂ ಕೂಡ ಒಂದು ತನಿಖೆ ರೂಪದಲ್ಲಿ, ಪಾರದರ್ಶಕವಾದಂಥ ತನಿಖೆ ರೂಪದಲ್ಲಿ ಮುಂದಿಡಬೇಕಾದಂಥ ಒಂದು ಜವಾಬ್ದಾರಿ ಕರ್ತವ್ಯ ಯಾರ್ದು? ಸರ್ಕಾರದ್ದು. ಸರ್ಕಾರದಲ್ಲಿರ್ತಕ್ಕಂಥ ಪ್ರಭಾವಿ ಮಂತ್ರಿಗಳಿಗೆ ಈ ರೀತಿ ಅನುಭವ ಆಗಿದೆ ಅಂತಕ್ಕಂಥದ್ದು ಅವ್ರು ಹೇಳಿದಾಗ ಇದನ್ನು ಹೊರಗಡೆ ತಗೊಬರ್ಬೇಕಾಗಿರೋದು ಯಾರು? ಇದ್ರ ಬೆಳಕು ಚೆಲ್ಲಬೇಕಾಗಿರೋರು ಯಾರು?
ಮುಖ್ಯಮಂತ್ರಿಗಳ ಆದಿಯಾಗಿ, ಗೃಹ ಸಚಿವರ ಆದಿಯಾಗಿ ಎಲ್ಲರೂ ಕೂಡ ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕಾಗ್ತದೆ. ಯಾಕೆಂದರೆ ಅವ್ರ ಸಚಿವರು ಹೇಳಿರ್ತಕ್ಕಂಥದ್ದು ಭಾಳ ಗಂಭೀರವಾದಂಥ ವಿಚಾರ. ಇದನ್ನು ನಾವು ಅಷ್ಟು ಲಘುವಾಗಿ ಪರಿಗಣನೆಗೆ ತಗೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಇವತ್ತು ಸಚಿವರು ಹೇಳ್ತಾ ಇದ್ದಾರೆ, ಸಚಿವರು ಅಲ್ಲೇ ಕೂತ್ಕೊಂಡು ಹೇಳಿದ್ರು, ಇಲ್ಲ ಇವತ್ತು ನಾನಿರ್ಬೋದು, ಅಲ್ಲಿ ಎದುರುಗಡೆ ಕೂತಿರ್ತಕ್ಕಂಥ ಎರಡು ಪಕ್ಷದಲ್ಲೂ ಇರ್ಬೋದು ಅಂತ ಅಂದರು. ಅಂದರೆ 224 ಶಾಸಕರಿಗೂ ಸೇರಿಸಿ ಹೇಳ್ದಂಗೆ ಆಯ್ತಲ್ಲ. ಅವ್ರು ತನಿಖೆ ಮಾಡಬೇಕು, ಅವರಲ್ಲಿ ಒಂದು ಪಾರದರ್ಶಕವಾಗಿ ತನಿಖೆ ಮಾಡಿ ಸತ್ಯಾಸತ್ಯತೆ ಹೊರಗಡೆ ಇಡಬೇಕಂತ ಅವ್ರಿಗಿರ್ಬೇಕು.
ರಾಜಕಾರಣವನ್ನು ಶುದ್ಧಿಗೊಳಿಸ್ತೀವಿ ಅಂತ ಅವರೇ ಹೇಳಿದ್ದಾರೆ.
ಸರ್, ತನಿಖೆ ಸರಿಯಾದ ರೀತಿಯಲ್ಲಿ ಸಾಗುತ್ತೆ ಅನ್ಸುತ್ತಾ? ಈಗ ನೋಡಿ, ಹನಿ ಟ್ರ್ಯಾಪ್ ಅಂತ ಆಯ್ತು ಫಸ್ಟ್, ಯಾರು ಕೊಲೆ ಆರೋಪ ಬಂದಿದೆ ಅಂದ್ರೆ ಅದು ತನಿಖೆ ಸರಿಯಾದ ರೀತಿಯಲ್ಲಿ ಆಗುತ್ತೆ ಅಂತ ಅನ್ಸುತ್ತೆ ಸರ್ಕಾರ ಆ ಥರ ಮಾಡ್ತಾರೆ
ಸರ್, ಈಗ ನಾವು ನೋಡಿದ್ದೇವೆ ಸರ್ಕಾರ ಯಾವ ರೀತಿ ಕಳೆದ 2 ವರ್ಷದಲ್ಲಿ ಏನಾದರೂ ವಿರೋಧ ಪಕ್ಷದವ್ರನ್ನ ರಾಜಕೀಯವಾಗಿ ಅವರು ಮುಗಿಸ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ರೆ ಯಾವ ಹಂತಕ್ಕೆ ಬೇಕಾದರೂ ಇಳೀತಾರೆ ಅಂತಕ್ಕಂಥ ಉದಾಹರಣೆಗಳು ಕಳೆದ 2 ವರ್ಷದಲ್ಲಿ ಸಾಕಷ್ಟು ನೋಡಿದ್ದೀವಿ. ಆದರೆ ಇಲ್ಲಿ ಯಾತಕ್ಕೋಸ್ಕರ ಆ ವೇಗ ಕೊಡಲಿಲ್ಲ, ಯಾಕೆ ಆ ವೇಗಕ್ಕೆ ಬ್ರೇಕ್ ಬಿತ್ತು, ಇದು ಅವರೇ ಉತ್ತರ ಕೊಡಬೇಕು ಕಾಂಗ್ರೆಸ್ನವರು.
ಕೊಡಬೇಕು. ಉನ್ನತ ಮಟ್ಟದ ತನಿಖೆ ಅಂದ್ರೆ ಏನು ಅವರೇ ಅರ್ಥ ಹೇಳೋದು.
ಹಂಗಲ್ಲ ಸರ್. ನೀವು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ CT Ravi ಮೇಲೆ ಇಮಿಡಿಯೇಟ್ FIR ಆಗುತ್ತೆ. ಅದೇ ನೀವು ಇಲ್ಲಿ ಹನಿ ಟ್ರ್ಯಾಪ್ ಅಥವಾ ನೀವು ಈ ಕೊಲೆ ಆರೋಪ ಬಂದಮೇಲೆ ಈ ನಿನ್ನೆ ಮೊನ್ನೆ ಬೆಳವಣಿಗೆಗಳಾಗಿದೆ, ಆ ಥರದ ವೇಗ ಇಲ್ಲ ಅಂತ ಹೇಳ್ತಾರೆ ನಾನು.
ಇಲ್ಲ, ನಾನು ಅದೇ ಹೇಳ್ತಾ ಇದ್ದೀನಲ್ಲ ಸರ್, ನಾನು ನಿಮ್ಮ ಜೊತೆಲೇ ಇದ್ದೀನಿ. I am also on that with you.
Sailing the same boat
ಯಾತಕ್ಕೆ ಆ ವೇಗ ಯಾಕೆ ಕೊಡ್ತಾ ಇಲ್ಲ? ಈ CT ರವಿಯವ್ರ ಪ್ರಕರಣನೇ ನೀವು ಹೇಳ್ದಂಗೆ ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ, ದೇಶದ ಇತಿಹಾಸದಲ್ಲೇ ಏನು ಅಷ್ಟು ಎಲ್ಲ ನೀವು ಅಷ್ಟು ಹೈ ಡ್ರಾಮಾ ಮಾಡ್ತಕ್ಕಂಥದ್ದು, ಅಷ್ಟು ಹತ್ತಾರು ಸ್ಟೇಷನ್ಗಳಿಗೆ ಅಷ್ಟು ಕಿಲೋಮೀಟರ್ಗಟ್ಟಲೆ ಅವ್ರನ್ನ ಆ ವ್ಯಾನ್ನಲ್ಲಿ ಸಾಗಿಸ್ತಕ್ಕಂಥ ಕೆಲಸ ಏನು ಮಾಡಬೇಕಾಗಿರಲಿಲ್ಲ. ಏನು ಭಯೋತ್ಪಾದಕರ ಅಲ್ಲಿ ಯಾರಾದರೂ ಭಯೋತ್ಪಾದಕರಿದ್ರಾ? Was there any terrorist activity? ಆ ಮಟ್ಟಕ್ಕೆ ಹೈ ಡ್ರಾಮಾ ಕ್ರಿಯೇಟ್ ಮಾಡಿ ಏನು ಯಾರೋ ಕಸ ಬಿಟ್ಕೊಂಡಿದ್ನ ಅಲ್ಲಿ? ಇಲ್ವಲ್ಲ. ಒಬ್ಬ ವಿಧಾನ ಪರಿಷತ್ನ ಸದಸ್ಯರು ಹೌದು, ಸದನದ ಒಳಗಡೆ ಏನಾದರೂ ಆ ರೀತಿಯಾದಂಥ ಹೇಳಿಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಅವರಲ್ಲೇನಾರ ಭಾವನೆಗಳಿದ್ದರೆ ಅದನ್ನು ಯಾವ ರೀತಿ ನೀವು ದೇವರಾಜ್ ಅವರು ಹೇಳ್ದಂಗೆ ಉನ್ನತವಾದಂಥ ತನಿಖೆ ಮಾಡಬೇಕಾಗಿತ್ತು, ಪಾರದರ್ಶಕವಾದಂಥ ತನಿಖೆ ಮಾಡಬೇಕಾಗಿತ್ತು, ಬೇಡ ಅಂತ ಯಾರು ಹೇಳ್ಕೊಳ್ಳಿಲ್ಲ. ಬಟ್ ಈ ರೀತಿ ಒಬ್ಬ ವಿಧಾನ ಪರಿಷತ್ನ ಸದಸ್ಯರನ್ನ ಯಾವ್ಯಾವ ರೀತಿ ಅಂದರೆ ವಿರೋಧ ಪಕ್ಷದವರು ಅಂದರೆ ನೀವು ಯಾವ ರೀತಿ ಬೇಕಾದ್ರೂ ನಡ್ಕೊಳ್ಬೋದು,
ಹತ್ತಿಕ್ಕುವಂಥದ್ದು
ಸ್ವಪಕ್ಷೀಯರು ಮಾಡಿದಾಗ ಅದನ್ನು ಅಲ್ಲಿಗೆ ಕರ್ಬ್ ಮಾಡ್ತಕ್ಕಂಥ ಈ ಆ್ಯಟಿಟ್ಯೂಡು ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆ ಪಾಠ ಕಲಿಸ್ತಾರೆ ಕಾಂಗ್ರೆಸ್ಗೆ.
ಪಕ್ಷದಿಂದಲೇ ಆಗಿದೆ ಅಂತನಾ ಸರ್?
ಅವರೇ ಹೇಳಿದಾರಲ್ಲ, ಅವರೇ ಹೇಳಿದಾರಲ್ಲ.
ಆಯ್ತು, ಅವರೇ ಹೇಳಿದಾರಲ್ಲ, ಕಾದ್ ನೋಡೋಣ ಬನ್ನಿ ಬಸ್ ಆಯಿತು. ಹಾಂ, ಸೊ ನೆಕ್ಸ್ಟ್ ವೀಕು ಬೆಲೆ ಏರಿಕೆ ವಿಚಾರವಾಗಿ ಒಂದು ಮೀಟಿಂಗ್ ಕರಿತೀವಿ, ಪತ್ರಿಕಾಗೋಷ್ಠಿ. Thank you.
Sir, ನಿಮ್ಮ ಜಿಲ್ಲಾಧ್ಯಕ್ಷ ಕಾಣ್ತಾ ಇಲ್ಲ, ನಿಮ್ಮ ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರು ಕಾಣ್ತಾ ಇಲ್ಲ.
ಹಾಂ, ಅವರೆಲ್ಲ ವೈಯಕ್ತಿಕ ಕಾರ್ಯಕ್ರಮ ಬ್ಯುಸಿ ಇದ್ದಾರೆ ರಮೇಶ್ ಗೌಡ್ರು.
ಇಲ್ಲ ಸರ್, ಒಂದನೇ ಪ್ರೆಸ್ ಇಲ್ಲ, ಎರಡನೇ ಪ್ರೆಸ್ ಮೀಟ್ ಇದೆ,
ಇವತ್ತು ಹೊಸ್ತೊಡ್ಕೋ ಎಲ್ಲ ಬ್ಯುಸಿ ಇದ್ದಾರೆ. Thank you.
ರಜಾ ರಜೆ ಇತ್ತಲ್ಲ ಹಬ್ಬಕ್ಕೆ 3 ದಿವಸ. ಎಲ್ಲ busy.
Thank you boss, thank you, thank you. ಹಾಂ.